ರಾಜ್ಯದ ಜನತೆಗೆ, ಹನುಮ ಹುಟ್ಟಿದ ನಾಡಿನ ಜನತೆಗೆ, ಯಾಕೆಂದರೆ ಆಂಜನೇಯ ಹುಟ್ಟಿದ್ದು ಇಲ್ಲೇ ನಮ್ಮ ಬಳ್ಳಾರಿಯಲ್ಲಿ, ಬಳ್ಳಾರಿ ಹಳೆ ಬಳ್ಳಾರಿ ಜಿಲ್ಲೆ ಅಂದ್ರೆ ಕರ್ನಾಟಕ ಕಿಷ್ಕಿಂದೆ. ಇವತ್ತು ರಾಜ್ಯದಲ್ಲಿ ಎಲ್ಲ ಕಡೆ ಹನುಮ ಜಯಂತಿ, ಹನುಮ ಮಾಲೆಯನ್ನು ಹಾಕ್ಕೊಂಡು ಉಪವಾಸ ಸತ್ಯ ವ್ರತಗಳನ್ನು ಮಾಡಿ ಇವತ್ತೆಲ್ಲರೂ ಕೂಡ ಆಂಜನೇಯನ ದರ್ಶನ ಮಾಡಿ ಮಾಲೆಯನ್ನು ಬಿಚ್ಚುವಂಥದ್ದು ಪರಿಪಾಠ. ನಾನು ಕೂಡ ಈಗ ಬೆಳಗ್ಗೆ ಎದ್ದು ಎರಡು ಆಂಜನೇಯ ದೇವಸ್ಥಾನಕ್ಕೆ ಹೋಗಿ ನಮಸ್ಕಾರ ಹಾಕ್ಕೊಂಡು ಹನುಮ ಜಯಂತಿಯನ್ನು ಆಚರಣೆ ಮಾಡಿ ಬಂದಿದ್ದೀನಿ. ನಾಡಿನ ಸಮಸ್ತ ಜನತೆಗೆ ಹನುಮ ಜಯಂತಿಯ ಶುಭಾಶಯಗಳು. ಎಲ್ಲ ಹನುಮ ಭಕ್ತರಿಗೆ ಒಳ್ಳೆಯದಾಗಲಿ ಅಂತೇಳಿ ಶುಭಾಶಯ ಕೋರ್ತಾ ಇದ್ದೀನಿ. ಆದರೆ ವಿಪರ್ಯಾಸ ಅಂತ ಹೇಳಿದ್ರೆ ಇವತ್ತೇ ಹನುಮ ಜಯಂತಿ ದಿನನೇ ವಿಧಾನಸೌಧದ ಕೂಗಳತೆ ದೂರದಲ್ಲಿ ಸದಾಶಿವನಗರದಲ್ಲಿ ಹನುಮ ಜಯಂತಿ ದಿನ ಕನಕಪುರದ ನಾಟಿ ಕೋಳಿ ನಾಟಿ ಕೋಳಿ ಜಯಂತಿ ನಡೀತಾ ಇದೆ. ಜಯಂತಿ ಅಲ್ಲ, ಮರ್ಡರ್ ಅದು ಅಲ್ಲ. ನಾಟಿ ಕೋಳಿಯ ಒಂದು ಪಲಾವ್, ಬಿರಿಯಾನಿ, ಸಾರು. ಮೊದಲೇ ಸಿದ್ದರಾಮಯ್ಯನವರು ಮಾಂಸ ತಿಂದು ಧರ್ಮಸ್ಥಳಕ್ಕೆ ಹೋದ್ರು ಅನ್ನೋದನ್ನು ಕೂಡ ಆಗಲೇ ಬಹಳ ಚರ್ಚೆ ಆಗ್ತಾ ಇತ್ತು ಹಿಂದೆ. ಅದೇ ದೊಡ್ಡ ಒಂದು ಸುದ್ದಿಯಾಗಿ ಒಂದು ವಾರಗಳ ಕಾಲ ಓಡ್ತಾ ಇತ್ತು. ಇವತ್ತು ಹನುಮ ಜಯಂತಿ, ನಮಗೆ ನೂರಾರು ಫೋನ್ಗಳು ಬಂತು. ಈಗ ನೂರಾರು ಫೋನು ಈ ಕ್ಷಣದವರೆಗೂ ಫೋನ್ ಬಂತು. ಏನು ಸರ್ ಹನುಮ ಜಯಂತಿ, ನಾವೆಲ್ಲ ಹನುಮ ಭಕ್ತರು, ಇಲ್ಲಿ ನೋಡಿದ್ರೆ ನಾಟಿ ಕೋಳಿ ಆರಾಧನೆ, ನಾವೆಲ್ಲ ಆಂಜನೇಯನನ್ನು ಆರಾಧನೆ ಮಾಡಿದ್ರೆ ಇವರು ನಾಟಿ ಕೋಳಿ ಆರಾಧನೆಯನ್ನು ಮಾಡ್ತಾವ್ರೆ, ಇದು ಎಷ್ಟು ಸರಿ ಸರ್, ನೀವು ವಿರೋಧ ಪಕ್ಷದ ನಾಯಕರು, ನೀವು ಕೇಳಬೇಕು ಅಂತ ಹೇಳಿ ಹೇಳಿದ್ರು. ಅದಕ್ಕೋಸ್ಕರ ಕೇಳ್ತಾ ಇದ್ದೀನಿ ನಾನು, ಬೇರೆ ದೃಷ್ಟಿಯಲ್ಲ. ಅದಕ್ಕೋಸ್ಕರ ರಾಜ್ಯದ ಜನತೆ ಎಲ್ಲ ಫೋನ್ ಮಾಡಿ ಕೇಳಿದ್ರು, ಈ ಥರ ಮಾಡೋದು ತಪ್ಪೋ ಸರಿನೋ ಅಂತ ಕೇಳಿದ್ರು ಹನುಮ ಜಯಂತಿ ದಿನ. ನಾನು ತಪ್ಪಪ್ಪ ಅಂತ ಹೇಳಿದೆ, ಅದನ್ನ ಮುಟ್ಟಿಸ್ಬೇಕಲ್ಲ ಸರ್ ಅಂದರು. ಅದಕ್ಕೋಸ್ಕರ ನಾನು ಈ ವಿಚಾರ ಪ್ರಸ್ತಾಪ ಮಾಡ್ತಾ ಇದ್ದೆ. ಇದೊಂದು ರೀತಿ ಪ್ರಹಸನ ಇದ್ದಂಗೆ. ಮೊನ್ನೆ ಸಿದ್ದರಾಮಯ್ಯನವ್ರ ಮನೆಯಲ್ಲಿ ಬ್ರೇಕ್ಫಾಸ್ಟು, ಇವತ್ತು ಡಿ ಕೆ ಮನೆಯಲ್ಲಿ ನಾಟಿ ಕೋಳಿ. ಇದು ಸೋನಿಯಾ ಗಾಂಧಿ ಸೋನಿಯಾ ಗಾಂಧಿಯವರು ಅವರ ನಿರ್ದೇಶನ ಇದಕ್ಕೆ, ಸೋನಿಯಾ ಗಾಂಧಿಯವರ ನಿರ್ದೇಶನ, ರಾಹುಲ್ ಗಾಂಧಿಯವರ ಚಿತ್ರಕಥೆ, ಕೆ ಸಿ ವೇಣುಗೋಪಾಲ್ ಅವರ ಡೈಲಾಗ್ಸು, ಇಬ್ಬರು ಹೇಳವ್ರೆ. ವೇಣುಗೋಪಾಲ್ ಫೋನ್ ಮಾಡಿ ಡಿ ಕೆಗೂ ಹೇಳವ್ರೆ, ಸಿದ್ದರಾಮಯ್ಯ ಸಿದ್ದರಾಮಯ್ಯನಿಗೆ ಏನು ಮಾತಾಡಬೇಕು ಅಂತ ಹೇಳವ್ರೆ, ನೀನು ಹಿಂಗೆ ಮಾತಾಡಬೇಕು ಅಂತ ಹೇಳಿದ್ದಾರೆ. ಡಿ ಕೆಗೂ ಕೂಡ ನೀನು ಹೀಗೆ ಮಾತಾಡಬೇಕು ಅಂತ ಹೇಳಿದ್ದಾರೆ. ಅಂದರೆ ನಿರ್ದೇಶನ, ಸ್ಕ್ರೀನ್ ಪ್ಲೇ, ಡೈಲಾಗು ಎಲ್ಲ ಬರೆದು ಕಳಿಸಿ ಮಾಡಿರುವಂಥ ಪ್ರಹಸನ ರಾಜ್ಯದಲ್ಲಿ ಇವತ್ತು ನಾವು ನೋಡ್ತಾ ಇರೋದು. ಅದರ ಪುಣ್ಯಕ್ಕೆ ಡಿ ಕೆ ಶಿವಕುಮಾರ್ ಅವರು ಇವತ್ತು ಹನುಮ ಜಯಂತಿ ಅಂತ ಅವ್ರು ತಿಂದಿಲ್ಲ. ಡಿ ಕೆ ಶಿವಕುಮಾರ್ ಅವರು ಅವರು ವೆಜಿಟೇರಿಯನ್. ಅವರು ನನಗನ್ಸ್ತತೆ ಹನುಮ ಜಯಂತಿ ಅಂತ ಇವತ್ತು ಅವರು ಮುಟ್ಟಿಲ್ಲ. ಸಿದ್ದರಾಮಯ್ಯನವ್ರು ಮಾತ್ರ ಯಾವ ಜಯಂತಿನ ಇದ್ಕೊಂಡ್ಲಿ ನನಗೇನು ಅಂತೇಳಿ ಅವ್ರು ಮೊದಲೇ ವಿರೋಧಿಗಳಲ್ಲ. ನಾಮ ಕಂಡ್ರೆ ಆಗಲ್ಲ, ಕೇಸರಿ ಕಂಡ್ರೆ ಆಗಲ್ಲ, ಜನಿವಾರ ಕಂಡ್ರೆ ಆಗಲ್ಲ, ಅವ್ರದ್ದೆಲ್ಲ ಭಾಳ ಪದ್ಧತಿ ಇದೆ. ಒಂಥರ ಜಿಲೇಬಿ ಕಂಡ್ರೆ ಆಗಲ್ಲ ಅವ್ರಿಗೆ. ಅವರು ನಾಟಿ ಕೋಳಿ ತಿಂದಿದ್ದಾರೆ. ನನ್ಗನ್ಸ್ತತೆ ರಾಜ್ಯದ ಬಹುಸಂಖ್ಯಾತರು ಕರ್ನಾಟಕದಲ್ಲಿ ಹಿಂದೂಗಳಿದ್ದಾರೆ. ಆಂಜನೇಯ ರಾಮ ಇಲ್ಲದೆ ಇದ್ರು ಹಳ್ಳಿಯಲ್ಲಿ ಆಂಜನೇಯ ಅಂತೂ ಎಲ್ಲ ಊರಲ್ಲೂ ಇದ್ದಾರೆ, ಎಲ್ಲ ಹಳ್ಳಿಯಲ್ಲೂ ಇದ್ದಾನೆ. ಆಂಜನೇಯ ಇಲ್ಲದೆ ಇರೋ ಹಳ್ಳಿನೇ ಯಾವುದು ಇಲ್ಲ ಕರ್ನಾಟಕದಲ್ಲಿ. ಯಾಕಂದ್ರೆ ಆಂಜನೇಯ ಹುಟ್ಟಿದ್ದು ಕರ್ನಾಟಕದಲ್ಲಿ. ಇಂಥ ಒಂದು ಭಾವನಾತ್ಮಕ ಸಂಬಂಧ ಇರುವಂಥ ಒಂದು ವಿಚಾರದಲ್ಲಿ ಈ ಥರ ಸಿದ್ದರಾಮಯ್ಯನವರು ಇದು ನಾಲ್ಕಾರು ಬಾರಿ ಆಗೋಗ್ಬಿಟ್ಟಿದೆ. ಈ ಥರ ಮಾಡೋದ್ರಿಂದ ಯಾರು ಹನುಮ ಭಕ್ತರಿದ್ದಾರೋ, ಇವಾಗ ಕರ್ನಾಟಕದಲ್ಲಿರೋ ಎಲ್ಲ ಹನುಮ ಭಕ್ತರಿಗೆ ಇವತ್ತು ಬಹಳ ನೋವಾಗಿದೆ, ಬೇಜಾರಾಗಿದೆ. ನಾನು ಕೂಡ ಅದನ್ನು ವ್ಯಕ್ತ ಮಾಡ್ತಾ ಇದ್ದೀನಿ. ಇವತ್ತು ಕಾಂಗ್ರೆಸ್ ಒಂದು ರೀತಿ ಒಡೆದ ಮನೆ ಒಡೆದ ಮನೆ ಆಗಿದೆ. ಕಳೆದ ಒಂದು ವರ್ಷದಿಂದನೂ ಕೂಡ ರಾಜ್ಯದಲ್ಲಿ ಯಾರು ಸಿ ಎಮ್ಮು ಅಂತ ನಮ್ಗೆ ಯಾರಿಗೂ ಗೊತ್ತೇ ಆಗ್ತಾ ಇಲ್ಲ. ಡಿ ಕೆ ಶಿವಕುಮಾರ್ ನಾನೇ ಸಿ ಎಂ ಅಂತ ಅವರು ಓಡಾಡ್ತಾ ಇದ್ದಾರೆ. ಸಿದ್ದರಾಮಯ್ಯ ನಾವು ಚೇರ್ ಬಿಡಲ್ಲ ಅಂತ ಚೇರ್ನ ಗಟ್ಟಿಯಾಗಿ ಇಟ್ಕೊಂಡಿದ್ದಾರೆ.
ಡಿ ಕೆ ಶಿವಕುಮಾರ್ ಅವರು ಒಂದು ಮಾತನ್ನ ವಿಧಾನಸಭಾ ಅಧಿವೇಶನದಲ್ಲಿ ಆನ್ ರೆಕಾರ್ಡ್ ಹೇಳಿದ್ರು, ನಾನು ಒದ್ದು ಕಿತ್ಕೊಂತೀನಿ, ನಾನು ಆ ಕ್ಯಾಟಗರಿ ಏನು ಅಂತ ಹೇಳಿದ್ರು. ನಾನು ಒದ್ದು ಕಿತ್ಕೊಳೋ ಕ್ಯಾಟಗರಿ ನಂದು, ಹ್ಮ್ ಒದ್ದು ಕಿತ್ಕೊಳೋ ಕ್ಯಾಟಗರಿ ನಾನು. ಅವ್ರ ಕ್ಯಾಟಗರಿ ಹೇಳಿದ್ರು. ಇವಾಗ ಜಿ ಕ್ಯಾಟಗರಿ, ಎ ಕ್ಯಾಟಗರಿ ಎಲ್ಲ ಇರ್ತದಲ್ಲ ನಿಮ್ಮಲ್ಲಿ, ಹಾ ಹಂಗೆ ನಾನು ಒದ್ದು ಕಿತ್ಕೊಳೋ ಕ್ಯಾಟಗರಿ ಏನು. ಹಿಂದೆ ಸಿದ್ದ ಎಸ್ ಎಂ ಕೃಷ್ಣ ಅವರ ಮನೆ ಬಾಗಿಲು ಒದ್ದು ನಾನು ಅಧಿಕಾರ ಕಿತ್ಕೊಂಡಿದ್ದೀನಿ ಅಂತ. ನಾನು ಡಿ ಕೆ ಅವ್ರನ್ನ ಕೇಳ್ತೀನಿ, ಈಗ ಈಗ ಖರ್ಗೆ ಮನೆ ಬಾಗಿಲು ಓದಿದ್ದೀರೋ, ಸಿದ್ದರಾಮಯ್ಯನ ಮನೆ ಬಾಗಿಲು ಓದಿದ್ದೀರೋ, ಸೋನಿಯಾ ಗಾಂಧಿ ಮಗ ಮನೆ ಬಾಗಿಲು ಹೊಡಿತೀರೋ, ಕಿತ್ಕೊಬೇಕಲ್ಲ ಅಧಿಕಾರ. ನೀವು ಕ್ಯಾಟಗರಿ ಹೇಳಿದ್ದೀರ, ನೀವೇ ಹೇಳಿದ್ದೀರ ಒದ್ದು ಕಿತ್ಕೊಳೋದು ನಾನು ಕಲ್ಸ್ಕೊಟ್ಟಿದ್ದಾರೆ ಅಂತ. ಒಂದ್ ಕಡೆ ಇವರು ತಟ್ಟೆ ಇಡ್ಲಿ, ಇವತ್ತು ತಟ್ಟೆ ಇಡ್ಲಿ ಸಾಂಬಾರೇನೋ ತಿಂದಿದ್ದಾರೆ. ಪಾಪ ಪರಮೇಶ್ವರ್ ಅವ್ರು ಪ್ರೆಸ್ ಮಾಡಿ, ನನ್ಗೆ ತಟ್ಟೆ ಇಡ್ಲಿನೂ ಇಲ್ಲ, ಕೋಳಿನೂ ಇಲ್ಲ, ನನಗೆ ಬ್ರೇಕ್ಫಾಸ್ಟು ಇಲ್ಲ, ಬರೀ ಆ ಸಾಂಬಾರನ್ನ ಕಳಿಸ್ಕೊಡಿ ಅನ್ನೋ ಮಟ್ಟದಾಗೆ ಇದ್ದಾರೆ ಪರಮೇಶ್ವರ್. ಪಾಪ ನನಗೇನು ಇಲ್ಲ ಅಂತ ಹೇಳ್ತಾ ಇದ್ದಾರೆ ಅವರು. ಇವರಿಬ್ಬರೇ ಇಡ್ಲಿ ಸಾಂಬಾರೆಲ್ಲ ಇವರೇ ತಿಂತಾ ಇದ್ದಾರೆ, ನಾಟಿ ಕೋಳಿ ಇಲ್ಲ, ನಮ್ಮನ್ನು ಕರೆದು ಇಲ್ಲ, ನಮ್ಗೇನು ಸಾಂಬಾರು ಕೊಟ್ಟಿಲ್ಲ ಅನ್ನೋ ಮಾ ವ್ಯಥೆಯನ್ನ, ಬಹಳ ವ್ಯಥೆಯಿಂದ ಹೇಳಿರುವಂಥದ್ದನ್ನ ನೋಡಿದ್ದೀರಿ ಪರಮೇಶ್ವರ್ ಅವರು. ಎರಡು ಬಾರಿ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದರು. ಅಂದ್ರೆ ಇವರು ಪರಮೇಶ್ವರ ಪಾಡು ಇಡೀ ಎಲ್ಲ ಮಂತ್ರಿಮಂಡಲದವರಿಗೆಲ್ಲ ಯಾರ್ಯಾರು ಬೆಂಬಲ ಮಾಡಿದ್ರು ಅವ್ರಿಗೆಲ್ಲ ಇವತ್ತು ಸಾಂಬಾರು ಸಿಗದೆ ಇರುವಂತ ಪಾಡು ಇವತ್ತು ನಾವು ನೋಡ್ತಾ ಇದ್ದೀರಿ. ಇವತ್ತು ನಾವು ಇವ್ರು ಏನನ್ನ ತಿನ್ಕೊಂಡ್ಲಿ, ನಾವು ನಾನೇನು ಅದಕ್ಕೆ ಅಬ್ಜೆಕ್ಷನ್ ಮಾಡಕ್ ಹೋಗಲ್ಲ. ಆದ್ರೆ ರಾಜ್ಯದಲ್ಲಿ ಇವತ್ತು ಸುಮಾರು ಐನೂರ ಎಂಬತ್ತಕ್ಕೂ ಹೆಚ್ಚು ಪಾಟೋಲಿಂದ, ಹಳ್ಳ ಬಿದ್ದಿರೋ ರಸ್ತೆಯಿಂದ ಜನ ಸತ್ತಿದ್ದಾರೆ. ಐನೂರ ಎಂಬತ್ತಕ್ಕೂ ಹೆಚ್ಚು ಜನ ರಾಜ್ಯದಲ್ಲಿ ಹತ್ತು ತಿಂಗಳಲ್ಲಿ. ನಾನು ಎರಡೂವರೆ ವರ್ಷ ಹೇಳ್ತಾ ಇಲ್ಲ, ಓನ್ಲಿ ಟೆನ್ ಮಂತ್ಸ್ ದಾಖಲೆ ಪ್ರಕಾರ ಬಂದಿರುವಂತ ಸ್ಟ್ಯಾಟಿಸ್ಟಿಕ್ಸ್ ಇದು, ವಿತ್ ದಾಖಲೆಗಳು. ಹತ್ತು ತಿಂಗಳಲ್ಲಿ ಓನ್ಲಿ ಟೆನ್ ಮಂತ್ಸ್ ಅಲ್ಲಿ ಐನೂರ ಎಂಬತ್ತು ಜನ ಸತ್ತಿದ್ದಾರೆ ಹಳ್ಳ ಬಿದ್ದಿರೋ ರಸ್ತೆಗಳಿಂದ. ನೀವು ಅದಕ್ಕೆ ಬ್ರೇಕ್ಫಾಸ್ಟ್ ಮೀಟಿಂಗ್ ಮಾಡಿದ್ದೀರಾ? ನೀವು ಮಾಡ್ಬೇಕಾಯ್ತಲ್ಲ ಮೀಟಿಂಗ್. ಈಗ ನನ್ನ ಪ್ರಕಾರ ಮೂರು ಗಂಟೆಗಳ ಕಾಲ ಅಲ್ಲಿದ್ರು. ಕಳೆದ ಬಾರಿ ಸಿದ್ದರಾಮಯ್ಯನ ಮನೆಗೆ ಹೋದಾಗೂ ಮೂರು ಗಂಟೆ, ಇಲ್ಲಿ ಮೂರು ಗಂಟೆ, ಒಟ್ಟು ಆರು ಗಂಟೆ. ಇದೇ ಸಮಯವನ್ನ ನೀವು ಇಡೀ ರಾಜ್ಯದಲ್ಲಿ ಪಾಟೋಲ್ ಮುಚ್ಚಕ್ಕೆ ಅಧಿಕಾರಿಗಳ ಸಭೆಯನ್ನ ಕರೆದು ಮಾಡಿದ್ರೆ ಈ ಪ್ರಣ ಈ ಜೀವಗಳನ್ನ ಉಳಿಸ್ಬೋದಾಗಿತ್ತು. ನೀವು ನೀವು ಮಾಡಿಲ್ಲ.
ರೈತರು ಅಲ್ಲಿ ಸ್ಟ್ರೈಕ್ಗಳನ್ನು ಮಾಡ್ತಾ ಇದ್ದಾರೆ, ಕಬ್ಬು ಬೆಳೆಗಾರ ಮಾಡ್ತಾ ಇದ್ದಾರೆ. ನಾನು ಚಾಮರಾಜನಗರಕ್ಕೆ ಹೋಗಿದ್ದೆ, ಅಲ್ಲಿ ನೀರಾವರಿ ವಿಚಾರವಾಗಿ ರೈತರು ಚಳುವಳಿಯನ್ನು ಮಾಡ್ತಾ ಇದ್ದಾರೆ. ಮೆಕ್ಕೆಜೋಳ ಖರೀದಿಗೆ ಇನ್ನು ಕೇಂದ್ರ ಸರ್ಕಾರ ಫಿಕ್ಸ್ ಮಾಡಿದ್ರು ಇವರು ಮೀನಾವೇಶ ಎಣಿಸ್ತಾ ಇದ್ದಾರೆ, ಏನು ಖರೀದಿ ಮಾಡೋಕ್ಕೆ. ಇದಕ್ಕೋಸ್ಕರ ಸಭೆ ಮಾಡಿದ್ದೀರಾ? ಮೆಕ್ಕೆಜೋಳ ಖರೀದಿಗೋಸ್ಕರ ಸಭೆ ಮಾಡಿದ್ದೀರಾ? ಇಲ್ಲ. ಕಬ್ಬಿನ ಬೆಲೆ ನಿಗದಿ ಮಾಡೋದಕ್ಕೋಸ್ಕರ ನೀವು ಇನ್ನೂ ಸ್ಟ್ರೈಕ್ಗಳು ನಡೀತಾನೆ ಇದೆ. ಒಂದೊಂದು ಜಿಲ್ಲೆಗೆ ಒಂದೊಂದು ರೇಟುಗಳು ನಿಮ್ಮದು ಅವೈಜ್ಞಾನಿಕವಾಗಿ ನೀವು ಕೊಟ್ಟಿದ್ದೀರಾ, ಅದಕ್ಕೆ ಮಾಡ್ತಾ ಇದ್ದೀರಾ. ಪಾಟೋಲ್ಗಳು ಬಿದ್ದು ಜನ ಸಾಯ್ತಾ ಇದ್ದಾರೆ, ಇದಕ್ಕೋಸ್ಕರ ಸಭೆ ಮಾಡಿದ್ದೀರಾ? ಬ್ರೇಕ್ಫಾಸ್ಟ್ ಮೀಟಿಂಗ್ ಮಾಡಿದ್ದೀರಾ? ಇಲ್ಲ. ನೀವು ಮಾಡ್ತಾ ಇರೋದು ಏನಕ್ಕೆ ಅಂದರೆ ನಿಮ್ಮಿಬ್ಬರಲ್ಲಿರುವಂಥ ಜಗಳ, ನಿಮ್ಮಿಬ್ಬರಲ್ಲಿ ಹೊಂದಾಣಿಕೆ ಇಲ್ಲದೆ ಇರೋದ್ರಿಂದ ಕೇಂದ್ರದ ನಾಯಕರು ಏನು ಸ್ಕ್ರೀನ್ ಪ್ಲೇ ಡೈಲಾಗ್ಗಳು ಕೊಟ್ಟಿದ್ದಾರೋ ಅದು ಅಷ್ಟೇ ನಡೆಯುತ್ತೆ. ಇವತ್ತು ನಾನು ನೋಡಿದೆ, ಅವರಿಬ್ಬರು ಪ್ರೆಸ್ ಮೀಟಲ್ಲಿ ನಾನು ಅಬ್ಸರ್ವ್ ಮಾಡಿದೆ, ಅವ್ರು ಏನು ಹೇಳ್ತಾರೆ ಅಂತ ನಾನು ಅಬ್ಸರ್ವ್ ಮಾಡಲಿಲ್ಲ. ಅದರ ಇಬ್ಬರನ್ನು ಮಖ ನೋಡ್ತಾ ಇದ್ದೆ ನಾನು. ಸಿದ್ದರಾಮಯ್ಯನವ್ರು ಖುಷಿ ಖುಷಿಯಾಗಿ ಮಾತಾಡ್ತಾ ಇದ್ರು ಡೈಲಾಗ್ಗಳು. ಡಿ ಕೆ ಶಿವಕುಮಾರ್ ಯಾಕೋ ಡಲ್ಲಾಗಿ ಕಾಣಿಸ್ತಾ ಇದ್ರು ನನಗೆ. ಫೇಸ್ ಇಂಪ್ರೆಷನ್, ಫೇಸ್ ರೀಡಿಂಗ್ ನಾನು ಹೇಳ್ತಾ ಇರೋದು. ಅಂದರೆ ಇವರ ಬ್ರೇಕ್ಫಾಸ್ಟ್ ಮೀಟಿಂಗು ಅಟ್ಟರ್ ಫೇಲ್ಯೂರ್ ಆಗಿದೆ, ಬ್ರೇಕ್ ಆಗಿದೆ. ಬ್ರೇಕ್ಫಾಸ್ಟ್ ಮೀಟಿಂಗು ಬ್ರೇಕ್ ಆಗಿರೋದು ಸ್ಪಷ್ಟ ಇದೆ. ಈ ಕಾಂಗ್ರೆಸ್ ಒಂದು ರೀತಿ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನವರ ಸರ್ಕಾರ ರೈತರ ವಿಶ್ವಾಸ ಕಳ್ಕೊಂಡಿದ್ದಾರೆ, ಅಂಗನವಾಡಿ ಕಾರ್ಯಕರ್ತರ ವಿಶ್ವಾಸ ಕಳ್ಕೊಂಡಿದ್ದಾರೆ. ಬೆಂಗಳೂರಿನ ಯಾರು I T B T sector ಇದೆ, ಇಂಡಸ್ಟ್ರೀಸ್, ಅವ್ರ ವಿಶ್ವಾಸ, ನಮ್ಗೆ ಟ್ಯಾಕ್ಸ್ ಬರೋವಂಥದ್ದು, ಯಾರು ತೆರಿಗೆಯನ್ನು ಕಟ್ತಾರೆ ಅವ್ರ ವಿಶ್ವಾಸ ಕಳ್ಕೊಂಡಿದ್ದಾರೆ. ದಲಿತರ ಹಣವನ್ನು ಲೂಟಿ ಹೊಡೆದು ದಲಿತರ ವಿಶ್ವಾಸವನ್ನು ಕಳ್ಕೊಂಡಿದ್ದಾರೆ. ವಿಶ್ವಾಸ ಕಳ್ಕೊಂಡಿರುವಂಥ ಸರ್ಕಾರ ಅಧಿಕಾರದ ಕಿತ್ತಾಟ ಅಷ್ಟೇ ಇದು. ಅಧಿಕಾರದ ಕಿತ್ತಾಟಕ್ಕೋಸ್ಕರ ನಾನು ಮುಖ್ಯಮಂತ್ರಿ ನಾನು ಮುಖ್ಯಮಂತ್ರಿ ಅಂತ ಕಿತ್ತಾಟಕ್ಕೋಸ್ಕರ ನಡೀತಾ ಇರೋದು. ಈಗ ಅಧಿವೇಶನ ಇದೆ, ಪಾರ್ಲಿಮೆಂಟು ನಡೀತಾ ಇದೆ, ವಿಧಾನಸಭಾ ಅಧಿವೇಶನನೂ ಎಂಟನೇ ತಾರೀಕು ನಡೀತಾ ಇದೆ. ಆ ಎಂಟನೇ ತಾರೀಕು ಪ್ಯಾಚ್ ಇದೆ ಅಷ್ಟೇ. ಈ ಬ್ರೇಕ್ಫಾಸ್ಟ್ ಮೀಟಿಂಗು ಎಂಟರಿಂದ ಹದಿನೆಂಟರವರೆಗೂ, ಏಯ್ಟ್ ಟು ಏಯ್ಟೀನ್, ಹಾಂ ಹತ್ತೊಂಬತ್ತು ಹತ್ತೊಂಬತ್ತೇನು ಗ್ಯಾರಂಟಿ ಇಲ್ಲ, ಅದಕ್ಕೆ ಹದಿನೆಂಟೇ ನಾನು ಲಾಸ್ಟ್ ಹೇಳಿದೆ. ಅವತ್ತು ಓಡೋಗ್ಬಿಟ್ರೆ, ಹೋದ್ ಸರಿ ಮೂಡ ಹಗರಣದ ಬಂದಾಗ ಓಡೋಗ್ಬಿಟ್ರಲ್ಲ, ಒಂದಿನ ಮುಂಚೆನೇ ಓಡೋಗ್ಬಿಟ್ರು. ನಾವು ಇಪ್ಪತ್ತು ದಿನ ಅಧಿವೇಶನ ನಡೆಸಿ ಅಂತ ಹೇಳ್ತಾ ಇದ್ದೀರಿ.
ಈ ಸಿನಿಮಾದಲ್ಲಿ ಈ ಕೆ ಜಿ ಎಫ್ ಆ ಸಿನಿಮಾಗಳು ಬರ್ತತ್ತಲ್ಲ, ಮೂರು ಗಂಟೆಗಳ ಕಾಲ ಸಿನಿಮಾ ಅಂತವಲ್ಲ, ಅದರಲ್ಲಿ ಮಧ್ಯೆ ಇಂಟರ್ವಲ್ ಬರ್ತತ್ತಲ್ಲ, ಅದು ಇದು ಅಷ್ಟೆ. ಅರ್ಧ ಸಿನಿಮಾ ನೋಡಿದಿರಿ ಇಷ್ಟು ದಿನ, ಅಭಿ ಅರ್ಧ ಬಾಕಿಯೇ ಇನ್ನ.
Bigg Boss
ಹಾಂ, ಒಂಥರ ನನಗನ್ಸೋ ಅಂಥದ್ದು, ನಾನು ನಾರ್ಮಲಿ ನೋಡಲ್ಲ. ಈ ಬಿಗ್ ಬಾಸಲ್ಲಿ ನೋ ಬಂದಿತ್ತು ಬಿಗ್ ಬಾಸ್. ಆ ಬಿಗ್ ಬಾಸಲ್ಲಿ ಹೆಂಗೆ ಜಗಳ ಆಡ್ತಾರೋ ಹಂಗೆ ಆಡ್ತಾ ಇದ್ದಾರೆ. ಆ ಬಿಗ್ ಬಾಸಲ್ಲಿ ಜಗಳ ಅಂದರೆ ಜಗಳ, ಟಿ ವಿ ಆನ್ ಮಾಡಿದ್ರೆ ಸಾಕು ಬಿಗ್ ಬಾಸಲ್ಲಿ ಜಗಳ ಜಗಳ. ಈ ಕರ್ನಾಟಕ ಬಿಗ್ ಬಾಸಲ್ಲಿ, ಈ Karnataka Congress big big boss ಇದು ಇದು ಕಾಂಗ್ರೆಸ್ಸಿನ ಬಿಗ್ ಬಾಸ್. ಇಲ್ಲಿ ಆ ಥರದ ನಡೀತಾ ಇದೆ ಜಗಳ. ಬಿಗ್ ಬಾಸಿನ ಪ್ರಾಯೋಜಕರು ಸೋನಿಯಾ ಗಾಂಧಿಯವರು, ರಾಹುಲ್ ಗಾಂಧಿಯವರು ಇದನ್ನ ನಡೆಸ್ತಾ ಇರೋದು. ಬಿಗ್ ಈ ಬಿಗ್ ಬಾಸ್ನ ಈ ಸೀರಿಯಲ್ ನಡೆಸ್ತಾ ಇರೋರು ಸೋನಿಯಾ ಗಾಂಧಿಯವರು, ರಾಹುಲ್ ಗಾಂಧಿಯವರು, ವೇಣುಗೋಪಾಲ್ ಅವರು. ಮನೋರಂಜನೆ, ಬಿಗ್ ಬಿಗ್ ಬಾಸ್ ಯಾವ ರೀತಿ ಮನೋರಂಜನೆ ವಿಷಯ ಆಗಿದೆಯೋ ಹಂಗೆ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ಸಿನ ಬಿಗ್ ಬಾಸ್ ಶೋ ಇದು. This is the show of Congress Bigg Boss. ಪ್ರತಿದಿನ ಜಗಳ, ಅಲ್ಲೂ ಜಗಳನೇ, ಬೆಳಗ್ಗೆಯಿಂದ ರಾತ್ರಿವರೆಗೂ ಇವನ್ ಬೈ ಅವನ್ ಬೈಯೋದು, ಅವನು ಇವನ್ ಬೈಯೋದು, ಇಲ್ಲೂ ಅಷ್ಟೇ. ಇದು ಇದು ಮತ್ತೆ ಈ ಅಂದ್ರೆ ಕೊಟ್ಟ ಮಾತಿಗೆ ತಪ್ಪಿ ನಡೆದರೆ ಮೆಚ್ಚನ ಭಗವಂತನು ಅಂತ ಅವರು ಡಿ ಕೆ ಶಿವಕುಮಾರ್ ಅವರು ಡೈಲಾಗ್. ಪುಣ್ಯಕೋಟಿ ಹುಟ್ಟಿದ ನಾಡಿದು ಕರ್ನಾಟಕ, ಕೊಟ್ಟ ಮಾತಿಗೆ ತಪ್ಪಿ ನಡೆದರೆ ಅಂತ. Word is world, word is world ಅಂತಂದ್ರು. ವರ್ಲ್ಡ್. ಸಿದ್ದರಾಮಯ್ಯನವ್ರು ಹೇಳಿದ್ರು, ನಾನು ಯಾವನಿಗೂ ಮಾತು ಕೊಟ್ಟಿಲ್ಲ, ನಾನು ರಾಜ್ಯದ ಜನತೆಗೆ ಮಾತು ಕೊಟ್ಟಿದ್ದೀನಿ, ಐದು ಗ್ಯಾರಂಟಿ ಕೊಡ್ತೀನಿ ಅಂತ ನಡೆಸಿದ್ದೀನಿ ಅಂದ್ರು. ಅಂದ್ರೆ ಇದು ಮಾತುಕತೆ ಬಿಟ್ಟು ಟ್ವೀಟ್ ವಾರ್ಗೆ ಹೊರಟಿದೆ. ಟ್ವೀಟ್ ವಾರ್ ಇದು. ಬಿಗ್ ಬಾಸ್ನ ಸೀರಿಯಲ್ ಇದೆಯಲ್ಲ, ಆ ಸೀರಿಯಲ್ನ ಟ್ವೀಟ್ ವಾರ್ ಇದು. ದಿನನಿತ್ಯ ಇದನ್ನೇ ನಾವು ನೋಡ್ತಾ ಇರೋದು.
wild card entry.
ನನಗನ್ಸ್ತೈತೆ ಬಿಗ್ ಬಾಸ್ ಅಲ್ಲಿ ನೀವು ನೋಡಿದ್ದೀರ, ವೈಲ್ಡ್ ಕಾರ್ಡ್ ಬರ್ತೈತೆ. ವೈಲ್ಡ್ ಕಾರ್ಡ್ ಗೊತ್ತಾ ಮಸೂದ್? ಹಾಂ, ವೈಲ್ಡ್ ಕಾರ್ಡ್ ಎಂಟ್ರಿ ಬರ್ತೈತೆ. ಹಂಗೆ ನಮ್ಮ ಜಾರಕಿಹೊಳಿ ಪರಮೇಶ್ವರು ವೈಲ್ಡ್ ವೈಲ್ಡ್ ಕಾರ್ಡ್ ಎಂಟ್ರಿಗೋಸ್ಕರ ಕಾಯ್ತಾ ಇದ್ದಾರೆ.
ವೈಲ್ಡ್ ಕಾರ್ಡ್, ಇವರಿಬ್ರು ವೈಲ್ಡ್ ಕಾರ್ಡ್ ಎಂಟ್ರಿಗೆ ಕಾಯ್ತಾ ಇದ್ದಾರೆ. ಎರಡು ಇಬ್ಬರು ದಲಿತರ ಬ್ರ್ಯಾಂಡ್ ಅದು ವೈಲ್ಡ್ ಕಾರ್ಡ್. ಈ ದಲಿತರ ವೈಲ್ಡ್ ವೈಲ್ಡ್ ಕಾರ್ಡ್ ಇದೆಯಲ್ಲ, ಆ ವೈಲ್ಡ್ ಕಾರ್ಡಲ್ಲಿ ದಲಿತರ ಬ್ರ್ಯಾಂಡಲ್ಲಿ ಇವರು ವೈಲ್ಡ್ ಕಾರ್ಡ್ ಆಗಿ ಬರೋಕ್ಕೆ ಅವ್ರು ಕಾಯ್ತಾ ಇದ್ದಾರೆ. ಒಟ್ಟಿನಲ್ಲಿ ಕರ್ನಾಟಕದಲ್ಲಿ ಇವತ್ತು ಒಂದು ಕಡೆ ಬಿಗ್ ಬಾಸ್ ರಿಯಾಲಿಟಿ ಶೋ ನಡೀತಾ ಇದೆ, ಇಲ್ಲಿ ರಿಯಲ್ ಶೋ, ಕಾಂಗ್ರೆಸ್ಸಿನ ಬಿಗ್ ಬಾಸ್ನ ರಿಯಲ್ ಶೋ ನಡೀತಾ ಇದೆ. ಅಷ್ಟೇ ವ್ಯತ್ಯಾಸ. ರಾಜ್ಯದ ಜನರಿಗಂತೂ ವಿಶ್ವಾಸವನ್ನು ಕಳ್ಕೊಂಬಿಟ್ಟಿದ್ದಾರಪ್ಪ ಸರ್ಕಾರ. ರಾಜ್ಯದ ಜನರ ವಿಶ್ವಾಸವನ್ನು ಕಳ್ಕೊಂಡಿರೋ ಸರ್ಕಾರವನ್ನು ನಾವು ಇವತ್ತು ನೋಡ್ತಾ ಇದ್ದೀರಿ. ನಾವು ಇದರ ವಿರುದ್ಧ ಈಗಾಗಲೇ ನಾನು ಕುಮಾರಸ್ವಾಮಿಯವರು, ನಾನು, ವಿಜಯೇಂದ್ರ ಅವರು ಎಲ್ಲ ಮಾತಾಡಿದಿರಿ. ವಿಧಾನಸಭಾ ಅಧಿವೇಶನದಲ್ಲಿ ನಾವು ಈ ರೈತ ವಿರೋಧಿಯಾದಂಥ ಮೆಕ್ಕೆಜೋಳ ಖರೀದಿ ಇರ್ಬೋದು, ಕಬ್ಬಿರ್ಬೋದು, ರೈತರಿಗೆ ಬೆಳೆಗಳಿಗೆ ಎರಡನೇ ಬೆಳೆಗೆ ನೀರು ಕೊಡದೆ ಡ್ಯಾಮಲ್ಲಿ ತುಂಗಭದ್ರ ಕ್ರಶ್ ಗೇಟು ಮುರಿದೋಗಿ, ಕ್ರಶ್ ಗೇಟ್ ಮುರಿದೋಗಿ ಅವಾಗ ಒಂದು ವರ್ಷ ಆಯಿತು. ಅವನು ಹನ್ನೆರಡು ಕೋಟಿಗೆ ಬಿಲ್ ಕೊಟ್ಟಿದ್ದಾನೆ. ಫಸ್ಟ್ ಬಿಲ್ಲು ಒಟ್ಟು ಐವತ್ತೆಂಟು ಕೋಟಿನ ಏನೋ ಇರಬೇಕದು. ಹನ್ನೆರಡು ಕೊಡೋ ಕೋಟಿ ಕೊಡೋಕ್ಕೂ ಯೋಗ್ಯತೆ ಇಲ್ಲ. ಅವಾಗ ಮೂರು ತಿಂಗಳಿಂದ ಬಿಲ್ ಹಂಗೆ ಪೆಂಡಿಂಗ್ ಇದೆ. ನಮ್ಮದು ಕೆ ಆರ್ ಎಸ್ ಆದಾಗ ಬೊಮ್ಮಾಯಿ ಅವರಿದ್ರು, ಯಾರಿಗೂ ಗೊತ್ತಾಗಲೇ ಇಲ್ಲ, ರಿಪೇರಿ ಮಾಡಿದ್ದೇ ಗೊತ್ತಾಗಿಲ್ಲ. ಅಷ್ಟು ನೀಟಾಗಿ ರಿಪೇರಿ ಮಾಡಿಸ್ತೀವಿ ನಾವು ಆ ಗೇಟ್ಗಳನ್ನೆಲ್ಲ. ಅದು ಸುಮಾರು ಎಪ್ಪತ್ತು ವರ್ಷ ಇತಿಹಾಸ ಇರುವಂಥ ಗೇಟ್ಗಳಿದು. ಇವ್ರ ಯೋಗ್ಯತೆಗೆ ಆ ಗೇಟನ್ನು ರಿಪೇರಿ ಮಾಡಿಲ್ಲ. ಇವತ್ತು ಸುಮಾರು ಲಕ್ಷ ಮೂರ್ನಾಲ್ಕು ಲಕ್ಷ ಎಕರೆ ಜಮೀನುಗಳಿಗೆ ನೀರು ಕೊಟ್ಟಿಲ್ಲ ಎರಡನೇ ಬೆಳೆಗೆ. ಸುಮಾರು ಒಂದು ಲಕ್ಷ ಕೋಟಿಯಷ್ಟು ಲಾಸ್ ಆಗಿದೆ ಇವತ್ತು ಬೆಳೆ. ಅಷ್ಟು ಆದಾಯ ಬರಬೇಕಾಯ್ತು ರಾಜ್ಯಕ್ಕೆ, ಅದು ಲಾಸ್ ಆಯಿತು. ಹೋಗ್ಲಿ, ಮುಂದಿನ ವರ್ಷ ಆದರೂ ಸಿಗುತ್ತಾ? ಆ ಇದು ಇಲ್ಲ. ನಾನು ಅಧಿಕಾರಿಗಳು ಕೇಳಿದೆ, ಭೇಟಿ ಮಾಡಿದ್ದೆ ನಾನು ಹೋಗಿ ಅಲ್ಲಿ ಸ್ಥಳಕ್ಕೆ ಹೋಗಿ ಭೇಟಿ ಮಾಡಿದ್ದೆ ಮೊನ್ನೆ ಒಂದು ವಾರದಿಂದ. ಅಧಿಕಾರಿ ಕೇಳಿದ್ರೆ ಅವರು ಮೋಸ್ಟ್ಲಿ ಮಾರ್ಚ್ ಆದ್ಮೇಲೂ ಆಗಲ್ಲ, ಏಪ್ರಿಲ್ ಆದ ನೆಕ್ಸ್ಟ್ ನವೆಂಬರ್ಗೆ. ಅಂದರೆ ಇನ್ನೊಂದು ಮಳೆ ಬಂದು ಇನ್ನೊಂದು ಹೊರಟೋಗ್ತೈತೆ, ಎಲ್ಲ ಆಂಧ್ರಾಗ ಹೊರಟೋಗ್ತದೆ ನೀರು, ಎಲ್ಲ ಸಮುದ್ರಕ್ಕೆ ಸೇರೋಗ್ತದೆ. ಅಂದರೆ ನೀರು ಕ್ರಶ್ ಗೇಟ್ಗಳನ್ನು ಸರಿ ಮಾಡೋಕ್ಕೆ ಇವ್ರ ಹತ್ರ ಟೈಮ್ ಇಲ್ಲ. ಅಲ್ಲಿಗೆ ಹೋಗಿ ಭೇಟಿ ಮಾಡಿದ್ದಾರೆ ಮುಖ್ಯಮಂತ್ರಿ ಒಂದು ಸರಿ ಆದ್ರೂ. ಲಕ್ಷಾಂತರ ಎಕರೆ ಜಮೀನಿಗೆ ನೀರು ಕೊಡೋವಂಥ ಪುಣ್ಯದ ಕೆಲಸ ಮಾಡಬೇಕಾದ್ರೆ ಈ ನಾಟಿ ಕೋಳಿ ಸಾರು ಇದೆಲ್ಲ ಬಿಟ್ಬಿಟ್ಟು ಅಲ್ಲಿ ಹೋಗಿದ್ರೆ, ಇದೇ ಮೂರು ಗಂಟೆ ಅಲ್ಲಿ ಹೋಗಿದ್ರೆ ಆಕೆ ಗೇಟ್ಗಳಾದ್ರೂ ರಿಪೇರಿ ಆಗ್ತಾ ಇತ್ತು. ಮೂರು ಲಕ್ಷ ಅಂದರೆ ಲಕ್ಷಾಂತರ ಜನ ರೈತರಿಗೆ ನೀ ಅನ್ನ ಕೊಟ್ಟಷ್ಟು ಪುಣ್ಯ ಬರ್ತಾ ಇತ್ತು. ಇವತ್ತು ಅಕ್ಕಿ ಬೆಲೆ ಎಲ್ಲ ಜಾಸ್ತಿ ಆಗ್ತಾ ಇದೆ.
ಅದನ್ನು ಬಿಟ್ಟು ಈ ಯಾರೋ ಬಿಗ್ ಬಾಸ್ನ ಪ್ರೊಡ್ಯೂಸರು, ಡೈರೆಕ್ಟ್ರು ಎಲ್ಲ ಡೆಲ್ಲಿಯಲ್ಲಿ ಕೂತ್ಕೊಂಡು ಅವ್ರು ಹೇಳ್ತಾರೆ ಅಂತ ಈ ಮನೆಯಿಂದ ತಿಂಡಿ ಆ ಮನೆ, ಆ ಮನೆ ತಿಂಡಿ ಈ ಮನೆ. ಈಗ ನೆಕ್ಸ್ಟ್ ಯಾರ ಮನೆ ತಿಂಡಿ ಗೊತ್ತಿಲ್ಲ ನಾನು. ಈ ವೈಲ್ಡ್ ಕಾರ್ಡಲ್ಲಿ ಬರ್ತಾರಲ್ಲ, ನೆಕ್ಸ್ಟ್ ಪರಮೇಶ್ವರು ಅವ್ರ ಮನೇಲಿ ತಿಂಡಿ.
ಹೇಳಿದ್ದಾರೆ, ಪರಮೇಶ್ವರ್ ಹೇಳಿದ್ದಾರೆ, ಅಗತ್ಯ ಬಿದ್ರೆ ನಾನು ಕರಿತೀನಿ ಅಂತ.
ಹಾಂ, ಪಕ್ಕ ನೋಡು, ನಾನು ಹೇಳ್ದಲ್ಲ, ನಾನು ಹೇಳಕ್ಕೆ ಮುಂಚೆನೇ ಕರೆಕ್ಟ್.
ಆಯ್ತು.
ಸಿಎಂ
ಪರಮೇಶ್ವರ್ ಮನೆಯಲ್ಲೂ ಇವಾಗ ತಿಂಡಿಗೆ ಅರೇಂಜ್ ಆಗಬೇಕು. ಅವರು ಇದಾಯ್ತು, ಇವರು ಇವರು ಒಕ್ಕಲಿಗರಾಯಿತು, ಅವರು ಕುರುಬರಾಯಿತು, ನೆಕ್ಸ್ಟು ದಲಿತರು, ಆಮೇಲೆ ಲಿಂಗಾಯತರು, ಆಮೇಲೆ ಸಾಬ್ರು ಬೇ ಫೇವ್ರೇಟ್, ಕಾಂಗ್ರೆಸ್ ಫೇವ್ರೇಟ್ ಸಾಬ್ರು ಜಮೀರಣ್ಣ ಬಿರಿಯಾನಿ, ಅಚ್ಚಾ ಬಿರಿಯಾನಿ ಕರೋ ಅಂತೇಳಿ ಜಮೀರ್ ಮನೆಗೆ ಹೋಗ್ಬೇಕಾಗ್ತದೆ. ಅಚ್ಚಾ ಬಿರಿಯಾನಿ, ಅಚ್ಚಾ ಕಬಾಬ್, ಶೀಖ್ ಕಬಾಬ್ ಅಂದರೆ ಬ್ರೇಕ್ಫಾಸ್ಟಲ್ಲೇ ಮುಗ್ದೋಗ್ತತೆ. ರಾಜ್ಯದ ಜನರ ಪಾಲಿಗೆ ಈ ಸರ್ಕಾರ ಸತ್ತೋಗಿದೆ. ಇದನ್ನು ವಿಧಾನಸಭೆಯಲ್ಲಿ ಮೊದಲ ದಿನನೇ ನಾವು ಉತ್ತರ ಕರ್ನಾಟಕ ಮತ್ತು ಬೆಳೆ ಹಾನಿ ಬಗ್ಗೆ, ಈ ಗೇಟ್ಗಳನ್ನು ರಿಪೇರಿ ಮಾಡೋದ್ರ ಬಗ್ಗೆ ಈಗಾಗಲೇ ನಾನು ಜೆ ಡಿ ಎಸ್ ಜೊತೆನೂ ಚರ್ಚೆ ಮಾಡಿದ್ದೀನಿ, ವಿಜಯೇಂದ್ರ ಅವ್ರ ಜೊತೆ ಚರ್ಚೆ ಮಾಡಿದ್ದೀನಿ. ಮೊದಲೇ ನಾವು ಇದನ್ನು ವಿಚಾರ ತೆಗೆದುಕೊಂಡು ರೈತರ ಪಾಲಿಗೆ ಸತ್ತಂಥ ಸರ್ಕಾರದ ವಿರುದ್ಧ ಹೋರಾಟವನ್ನು ನಾವು ಮಾಡ್ತೀರಿ. ಬೀದಿಗಿಳಿದು ಹೋರಾಟ ಮಾಡೋಕ್ಕೂ ಈಗ ರಾಜ್ಯದಲ್ಲಿ, ಇಡೀ ರಾಜ್ಯದಲ್ಲಿ ಈಗೆಲ್ಲ ತಾಲೂಕುಗಳಲ್ಲಿ, ಜಿಲ್ಲೆಯಲ್ಲಿ ಹೋರಾಟ ಪ್ರಾರಂಭ ಆಗಿದೆ. ನಾನು ಕೂಡ ಹೋರಾಟಕ್ಕೆ ಹೋಗಿದ್ದೆ, ಸಭೆಗಳಿಗೆ ಹೋಗಿ ಬಂದಿದ್ದೀನಿ. ವಿಜಯೇಂದ್ರ ಅವರು ಕೂಡ ಹೋಗಿ ಬಂದಿದ್ದಾರೆ ಸಭೆಗಳಿಗೆ. ಮೋಸ್ಟ್ಲಿ ವಿಧಾನಸಭೆ ಅಧಿವೇಶನ ಪ್ರಾರಂಭ ಆಗುವಂಥ ಸಂದರ್ಭದಲ್ಲಿ ನಾನು ಅಧ್ಯಕ್ಷರ ಜೊತೆ ಮಾತಾಡ್ತೀನಿ. ಒಂದು ಹೋರಾಟವನ್ನು ಹೊರಗಡೆ ಹೊರಗಡೆನೂ ಹೋರಾಟ ಮಾಡ್ತೀರಿ, ವಿಧಾನಸಭೆ ಒಳಗಡೆನೂ ರೈತರ ಪರವಾಗಿ ಹೋರಾಟ ಮಾಡ್ತೀರಿ. ಈ ಬ್ರೇಕ್ಫಾಸ್ಟ್ ಮೀಟಿಂಗ್ಗಳು ಬಿಟ್ಟು ನಿಮ್ಮ ಬ್ರೇಕ್ಫಾಸ್ಟ್ ಮೀಟಿಂಗ್ಗೋಸ್ಕರ ಇಡೀ ರಾಜ್ಯದ ಜನರ, ರೈತರ ಅನ್ನ ಕಿತ್ಕೊಂತ ಇದ್ದಾರೆ. ಅನ್ನ ಅವ್ರ ಬ್ರೇಕ್ಫಾಸ್ಟನ್ನು, ಅವರ ತಿಂಡಿ ಅನ್ನಕ್ಕೆ ದ್ರೋಹ ಬಗಿತಾ ಇದ್ದಾರೆ. ಇಡೀ ರಾಜ್ಯದ ರೈತರ ಅನ್ನಕ್ಕೆ, ಅವರ ಬ್ರೇಕ್ಫಾಸ್ಟ್ಗೆ ಕನ್ನ ಹಾಕಿದ್ದೀರ ನೀವು. ಇದರ ವಿರುದ್ಧ ಹೊರಗಡೆ ಮತ್ತು ವಿಧಾನಸಭೆ ಒಳಗಡೆನೆ ನಾವು ಹೋರಾಟವನ್ನು ನಾವು ಮಾಡೋರಿದ್ದೀವಿ.
ಸರ್ವಪಕ್ಷ ನಿಯೋಗ ಕೊಂಡೊಯ್ತೀವಿ ಅಂತ ಹೇಳಿದ್ರು ಸರ್. ವಿಪಕ್ಷ ನಾಯಕರು ಕೂಡ ಕರ್ಕೊಂಡು ಹೋಗ್ತೀನಿ ಅಂತಂದ್ರು. ಏನಾಯ್ತು?
ನನ್ನ ಹತ್ರ ಮಾತಾಡಿದ್ರು ಈಗ ಸನ್ಮಾನ್ಯ ನಾನು ಯಾರು ನಮ್ಮ
ಸಿ ಎಂ ಜೋಶಿ ಅದು.
ಅಲ್ಲಪ್ಪ ಇವರು ಆರ್ ವಿ ದೇಜ್ ದೇವರಾಜ್ ಅವರು ನಮ್ಮ ಜೊತೆ ಶಾಸಕರಾಗಿದ್ದಂಥವ್ರು, ಅವರು ತೀರ್ಕೊಂಡಿದ್ದಾರೆ. ನಮ್ಮ ಪಕ್ಕದ ಕ್ಷೇತ್ರ, ಹಿಂದೆ ನಮ್ಮ ಪಕ್ಕದ ಕ್ಷೇತ್ರ ಚಿಕ್ಕಪೇಟೆಯಲ್ಲಿ ಎಮ್ ಎಲ್ ಎ ಆಗಿದ್ದರು ಅವರು. ಎಸ್ ಎಂ ಕೃಷ್ಣ ಅವ್ರಿಗೋಸ್ಕರ ಅವರು ಕಾನ್ಸ್ಟಿಟ್ಯೂನ್ಸಿಯನ್ನು ಬಿಟ್ಕೊಟ್ಟಂಥವ್ರು.
ಇವತ್ತು ಅವರು ತೀರೋಗಿದ್ದಾರೆ. ನಾನು ಕೂಡ ಹೋಗಿ ಭೇಟಿ, ನಾನು ಕೂಡ ಶ್ರದ್ಧಾಂಜಲಿಯನ್ನು ಅರ್ಪಿಸ್ತಾ ಬಂದಿದ್ದೀನಿ. ಅವ್ರಿಗೆ, ಅವರ ಕುಟುಂಬಕ್ಕೆ ಈ ದುಃಖವನ್ನು ಭರಿಸುವಂಥ ಶಕ್ತಿ ಭಗವಂತ ನೀಡಲಿ ಅಂತೇಳಿ ನಾನು ಪ್ರಾರ್ಥನೆಯನ್ನು ಮಾಡ್ತೀನಿ. ಆ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು ಕೂಡ ಅಲ್ಲಿ ಮುಂದೆ ಬರ್ತಾಯಿದ್ರು. ಅವಾಗ ಅವರು ಈ ಎಂಟನೇ ತಾರೀಕು ಸರ್ವಪಕ್ಷದ ಸಭೆಯನ್ನು ಕರಿತೀನಿ ಅನ್ನೋ ಮಾತನ್ನು ಹೇಳಿದ್ದಾರೆ. ನಾನು ಈಗ ಪ್ರಹ್ಲಾದ್ ಜೋಶಿ ಅವ್ರ ಜೊತೆ ಮಾತಾಡಿದ್ದೀನಿ, ಇನ್ನೂ ಅವ್ರಿಗೇನು ಮೆಸೇಜ್ ಹೋಗಿಲ್ಲಂತೆ. ನಮ್ಮ ಕೇಂದ್ರದ ನಾಯಕರು ಎಲ್ಲ ಏನು ತೀರ್ಮಾನ, ಯಾಕಂದರೆ ಅವ್ರದ್ದು ಡೇಟ್ಗಳು ಟ್ಯಾಲಿ ಆಗಬೇಕಲ್ಲ. ಏಯ್ತ್ ಏನೋ ಅವ್ರದ್ದು ಕೂಡ ಪಾರ್ಲಿಮೆಂಟ್ ರಿವ್ಯೂ ಮೀಟಿಂಗ್ಸ್ ಏನೋ ಇದೆಯಂತೆ ಮಂತ್ರಿಗಳದ್ದೆಲ್ಲ. ಸೊ ಇದಕ್ಕೆ ಆಗುತ್ತೋ ಇಲ್ಲೋ ಗೊತ್ತಿಲ್ಲ ಅವ್ರದ್ದು. ಸೊ ಎಲ್ಲ ಗೊತ್ತಾದ ಮೇಲೆ ನಾವು ತೀರ್ಮಾನವನ್ನು ಮಾಡ್ತೀವಿ, ನಮ್ಮ ಪಾರ್ಟಿಯಿಂದ ನಾವು ತೀರ್ಮಾನವನ್ನು ಮಾಡ್ತೀವಿ.
ಸರ್, ಈಗ ಆ, ಪ್ರತಿ ವರ್ಷ ವಿಂಟರ್ ಸೆಷನ್ ಆದಾಗ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇರೋದು ಏನಂದ್ರೆ, ನಾರ್ತ್ ಕರ್ನಾಟಕ ಇಶ್ಯೂಸ್ ಹೆಚ್ಚಾಗಿ ಡಿಸ್ಕಸ್ ಆಗಬೇಕು ಅನ್ನೋದು ಒಂದು ನಡ್ಕೊಂಡ್ ಬಂದಿದೆ. ಈಗ ಈ ವರ್ಷ ನೀವು ತಗೊಂಡ್ರೆ, ಲಾಸ್ಟ್ ಇಯರ್ ಇವರು ಸಿದ್ದರಾಮಯ್ಯ ಗವರ್ಮೆಂಟ್ ಅವರು ಗೋವಿಂದರಾವ್ ಕಮಿಟಿ ಅಂತ ಅಪಾಯಿಂಟ್ ಮಾಡಿ ರೀಜನಲ್ ಇಂಬ್ಯಾಲೆನ್ಸಸ್ ಸ್ಟಡಿ ಮಾಡೋದಕ್ಕೆ ಹೇಳಿದ್ದಾರೆ. ಸೊ ಆ ಕಮಿಟಿ ರಿಪೋರ್ಟ್ ಆಕ್ಚುಲಿ ಈ ತಿಂಗಳು it is due. So ಒಂದು ಈಗ ವಿರೋಧ ಪಕ್ಷದ ಕಡೆಯಿಂದ sir, both from B J P and J D S, specific ಆಗಿ ಏನೇನು ನಾರ್ತ್ ಕರ್ನಾಟಕ ರಿಲೇಟೆಡ್ ಇಶ್ಯೂಸ್ ನ ಈ ಎರಡು ವಾರದಲ್ಲಿ ನೀವು ಚರ್ಚೆ ಮಾಡ್ತೀವಿ, ಸ್ಪೆಸಿಫಿಕ್ ಇಶ್ಯೂಸ್?
ನಾವು ಕಳೆದ ಅಸೆಂಬ್ಲಿಯಲ್ಲಿ ಸಿದ್ದರಾಮಯ್ಯ ಭಾಷಣ ಮಾಡಿರೋದು ಎರಡು ಪ್ರತಿಯನ್ನು ನಾನು ತರಿಸ್ಕೊಂಡಿದ್ದೀನಿ. ಆಗಲೇ ಒಂದು ಹದಿನೈದು ದಿನ ಆಯಿತು. ಅವರು ಬೆಳಗಾವಿಗೆ ಏನು ಇಂಡಸ್ಟ್ರಿಯಲ್ ಕ್ಲಸ್ಟರ್ ಮಾಡ್ತೀನಿ ಅಂದರು, ಬಿಜಾಪುರದಲ್ಲಿ ಇಂಡಸ್ಟ್ರೀಸ್ ಒಂದು ಕಾರಿಡಾರ್ ಮಾಡ್ತೀನಿ ಅಂತ ಹೇಳಿದ್ದಾರೆ, ನೀರಾವರಿ ಹಣವನ್ನು ಬಿಡುಗಡೆ ಮಾಡ್ತೀನಿ ಅಂತ ಹೇಳಿದರು. ಈ ಥರ ಅವ್ರು ಏನೇನು ಪಾಯಿಂಟ್ಸ್ ಹೇಳಿದಾರ ಸುಮಾರು ಮೂವತ್ತು ಪಾಯಿಂಟ್ಸನ್ನು ನಾವು ನೋಟ್ ಮಾಡಿದ್ದೀರಿ. ಈಗಾಗಲೇ ನೀ ಹೇಳಿದ್ದೇನು ಮಾಡಿದ್ದೇನು ಅಂತ ನಾನು ಎಲ್ಲ ಅಧಿಕಾರಿಗಳಿಗೂ ನಾನು ಇಲ್ಲಿಂದಾನೇ ಕೂತ್ಕೊಂಡು ಸುಮಾರು ಎಂಟು ಜನ ಸೆಕ್ರೆಟ್ರಿಗಳಿಗೆ, ಪ್ರಿನ್ಸಿಪಲ್ ಸೆಕ್ರೆಟ್ರಿಗೆ ನಾನೇ ಸ್ವತಃ ಫೋನ್ ಮಾಡಿದ್ದೀನಿ. ನಾನೇ ಸ್ವತಃ ಫೋನ್ ಮಾಡಿದ್ದೀನಿ. ಅದರಲ್ಲಿ ಒಂದು ನಾಲ್ಕು ಜನ ಸಿಕ್ಕಿಲ್ಲ. ಆಮೇಲೆ ನಾಲ್ಕು ನಾಲ್ಕು ಜನ ವಾಪಸ್ ನನಗೆ ಫೋನ್ ಮಾಡಿದ್ರು. ಮತ್ತೆ ಅವ್ರ ಹತ್ರ ಎಲ್ಲ ದಾಖಲೆಗಳನ್ನು ಕೇಳಿದ್ದೀನಿ, ಏನೇನು ಆರ್ಡರ್ ಇಶ್ಯೂ ಆಗಿದೆ ಅಂತ ಕೇಳಿದ್ದೀನಿ. ಆಲ್ಮೋಸ್ಟ್ ಆಲ್ ನೈಂಟಿ ಪರ್ಸೆಂಟು ಯಾವುದೇ ಆರ್ಡರ್ ಇಶ್ಯೂ ಮಾಡಿಲ್ಲ. ಈ ಗೋವಿಂದರಾವ್ ವರದಿದು ಏನು ಹೇಳಿದ್ರು ಹೇಳಿ, ಆರು ತಿಂಗಳಲ್ಲಿ ವರದಿ ಬರ್ತೈತೆ ಅಂತ ಹೇಳಿದ್ರು. ಆರು ತಿಂಗಳಾಯಿತು, ಹನ್ನೆರಡು ತಿಂಗಳಾಯಿತು, ಹನ್ನೆರಡು ಆದ್ಮೇಲೆ ಎಷ್ಟಪ್ಪ, ಹದಿನೆಂಟು ತಿಂಗಳಾಯಿತು.
ಇವಾಗ ಇಪ್ಪತ್ನಾಲ್ಕು ಮೂವತ್ತಾರು
ನಾನು ಕೇಳಿದೆ, ಎಲ್ಲ ರೆಡಿ ಔಟ್ ಇದೆ ಅಂತೆ, ಇನ್ನು ಪಿನ್ ಮಾಡ್ತಾ ಇದ್ದಾರೆ. ಆರು ತಿಂಗಳಲ್ಲಿ ವರದಿ ಬ ನಮ್ಮ ಕೈಗೆ ಕೊಟ್ಟು ಅಸೆಂಬ್ಲಿಯಲ್ಲಿ ಮಣ್ಣೆ ಮಾಡಬೇಕಾಯ್ತು, ಎಲ್ಲಿ? ಬೆಳಗಾವಿಯಲ್ಲಿ. ಇವಾಗಾದರೂ ಇನ್ನೂ ಇಲ್ಲ, ಇನ್ನೂ ಪಿನ್ ಮಾಡ್ತಾ ಇದ್ದಾರೆ ಅದು ವರದಿ, ಫೈನಲ್ ಟಚ್ ಅಪ್ ಕೊಡ್ತಾ ಇದ್ದೀನಿ ಅಂತ ಹೇಳ್ತಾರೆ. ಆದರೆ ಈ ಸರ್ಕಾರ ಎಷ್ಟು ನೆಗ್ಲೆಕ್ಟ್. ಮುಖ್ಯ ಒಬ್ಬ ಮುಖ್ಯಮಂತ್ರಿ ಅಧಿವೇಶನದಲ್ಲಿ ಆಚೆ ಕೊಡೋದು ಬೇರೆ, ಆಚೆ ಸಂತೆ ಭಾಷಣ ಮಾಡೋದು ಬೇರೆ, ಅಧಿವೇಶನದಲ್ಲಿ ಕೊಟ್ಟಂಥ ಮುಖ್ಯಮಂತ್ರಿಯ ಮಾತಿಗೆ ಕಿವುಡೆ ಕಿಮ್ಮತ್ತಿಲ್ಲ ಅಧಿಕಾರಿಗಳ ವಲಯದಲ್ಲಿ. ಯಾಕಂದ್ರೆ ಹಣ ಇಲ್ಲ.
ಅವ್ರ ಹತ್ರ ಹಣ ಇಲ್ಲ. ನಾನು ನಾನು ಆನ್ ರೆಕಾರ್ಡ್ ಇಲ್ಲ ಇದು, ಹಾಗೆ ಹೇಳ್ತಾ ಇದ್ದೀನಿ. ನಾನು ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅವ್ರ ಜೊತೆ ಮಾತಾಡಿದೆ. ಅವ್ರು ಹೇಳಿದ್ರು ಇನ್ನು ಆರು ತಿಂಗಳು ನಾವು ಯಾವುದೇ ಅಭಿವೃದ್ಧಿ ಕಾರ್ಯಕ್ಕೆ ನಮ್ಮ ಹತ್ರ ಹಣ ಇಲ್ಲ ಅಂತ ಹೇಳಿದ್ರು. ನಾನು ಫೋನ್ ಮಾಡಿ ಮಾತಾಡಿದ್ದೀನಿ, ಇನ್ನು ಆರು ತಿಂಗಳು ಯಾವುದೇ ಅಭಿವೃದ್ಧಿ ಕಾರ್ಯಕ್ಕೆ ನಮ್ಮ ಹತ್ರ ಹಣ ಇಲ್ಲ, ಏನು ಬರುತ್ತೋ ಅದನ್ನು ತಗೊಂಡು ಅವತ್ತಿಗೆ ಅವತ್ತು ಮ್ಯಾನೇಜ್ ಮಾಡ್ತಾ ಇದ್ದೀರಿ ಅಷ್ಟೇ. ಇನ್ನು ಆರು ತಿಂಗಳು ಯಾವುದೇ ಅಭಿವೃದ್ಧಿ ಹೊಸ ಪ್ರಾಜೆಕ್ಟ್ ಮಾಡೋಕ್ಕೆ ನಮ್ಮ ಹತ್ರ ಹಣ ಇಲ್ಲ, ಸರ್ಕಾರ ಏನೇ ಘೋಷಣೆ ಮಾಡಿದ್ರು ಹಣ ಇಲ್ಲ ಅಂತ ಹೇಳಿದ್ದಾರೆ. ಆ ಪರಿಸ್ಥಿತಿ ಇವತ್ತು ಸರ್ಕಾರದಲ್ಲಿ ಇರೋದು. ಅದರಿಂದ ನಮ್ಮ ಚರ್ಚೆ ಏನಿದ್ರು ಈ ಅಧಿವೇಶನದಲ್ಲಿ ನೀವು ಮಾತೇನು ಕೊಟ್ಟಿದ್ರಿ, ಏನು ಮೋಸ ಮಾಡಿದ್ದೀರ, ಇದೇ ಮೇಯ್ನು. ಸಿದ್ದರಾಮಯ್ಯ ಬಂದು ಎರಡೂವರೆ ವರ್ಷ ಆಯ್ತಲ್ಲ, ಮಾತು ಕೊಟ್ಟು ಎರಡೂವರೆ ವರ್ಷ ಆಗಿದೆ. ಮಾತು ಕೊಟ್ಟು ಫಸ್ಟ್ ಅಧಿವೇಶನ ಅಲ್ಲಿ ಶುರುವಾದಾಗ ಎರಡು ವರ್ಷ ಆಯಿತು. ನೀವು ಮಾತು ಕೊಟ್ಟಿದ್ದೇನೋ ನಡ್ಕೊಂಡಿದ್ದೇನೋ ಅಂತ ನಾವು ಕೇಳ್ತೀವಿ.
ಸರ್, ನಿನ್ನೆ ಸಿ ಎಂ ಬಿಜೆಪಿ ಅವರು ಬುರುಡೆ ಗ್ಯಾಂಗ್ ಅಂತ ಹೇಳಿದ್ದಾರೆ. ಬಿಜೆಪಿ ಅವರು ಬುರುಡೆ ಗ್ಯಾಂಗ್ ಅಂತ ಹೇಳಿದ್ದಾರೆ ಸಿ ಎಂ.
ನಾನು ಮೋಸ್ಟ್ಲಿ ಅವರು ಕಾಪಿ ಹೊಡೆದಿರಬೇಕು. ನಾನು ಅಧಿವೇಶನ ಲಾಸ್ಟ್ ಅಧಿವೇಶನದಲ್ಲಿ ಹೇಳಿದೆ ಬುರುಡೆ ಸರ್ಕಾರ ಅಂತ. ಆ ಬುರುಡೆ ಸರ್ಕಾರ ಅಂತ ಹೇಳಿದ್ದು ದೊಡ್ಡ ಗಲಾಟೆ ಮಾಡಾಕ್ಬಿಟ್ರೆ ಎಲ್ಲ ಕಾಂಗ್ರೆಸ್ ಅವರು. ಎದ್ ಕಾಂಗ್ರೆಸ್ ಅವರು ಬುರುಡೆ ಸರ್ಕಾರ ಅಂತ ಹೇಳಿದೆ ನಾನು, ನೋಡಿ ರೆಕಾರ್ಡ್ ಅಂತ ಹೇಳಿದ್ರು. ಏನೆಲ್ಲ ಕಾಂಗ್ರೆಸ್ ಅವರು ಅದನ್ನ ಇದರಿಂದ ತೆಗಿಬೇಕು, ಏನು ಕಡತದಿಂದ ತೆಗಿಬೇಕು ಅಂತ ದೊಡ್ಡ ಗಲಾಟೆ.
ಕಡತದಿಂದ.
ಅದೇ ಹತ್ತು ನಿಮಿಷ ಗಲಾಟೆ ಆಗೋದು. ಸ್ಪೀಕರ್ ಅದನ್ನ ಕಡತದಿಂದ ತೆಗೆದಾಕಿ ಅಂದ್ರು. ಮೋಸ್ಟ್ಲಿ ಕಾಪಿ ಹೊಡೆದಿರ್ಬೇಕು ಅವರಷ್ಟೇ. ನಾವು ಅವ್ರಿಗೆ ಹೇಳಿದಿರಲ್ಲ ಇದು ಬುರುಡೆ ಸರ್ಕಾರ ಅಂತ. ಬುರುಡೆ ತಂದು ಬುರುಡೆನ ಎನ್ಕ್ವೈರಿ ಕೊಟ್ಟವ್ರು ಯಾರು? ಇವರೇ ತಾನೇ. ಈಗ ಧರ್ಮಸ್ಥಳದ ವಿಚಾರವಾಗಿ ಬುರುಡೆ ತಂದವನಿಗೆ ಪೂರ್ತಿ ಗನ್ಮ್ಯಾನು, ಸೆಕ್ಯೂರಿಟಿ, ಊಟ, ಬಿರಿಯಾನಿ ಎಲ್ಲ ಕೊಟ್ಟು ಬುರುಡೆ ವರದಿನ ಮಾಡೋಕ್ಕೆ ಎಸ್ ಐ ಟಿ ಎಲ್ಲ ತನಿಖೆ ಮಾಡಿಸ್ತಾರಲ್ಲ, ನೀವೇ ತಾನೇ ಮಾಡಿರೋದು. ಅದಕ್ಕೆ ಬುರುಡೆ ಅನ್ನೋದು ಕಾಂಗ್ರೆಸ್ಗೆ ಪಕ್ಕಾ ಸೂಟ್ ಆಗುವಂಥ ಒಂದು ನೇಮ್ ಅದು.
ತಗೊಂಡು ಅಧಿಕಾರಕ್ಕೆ ಬಂದರು.
ಸುಳ್ಳು ಹೇಳ್ಗಂಡೆ ಅಧಿಕಾರಕ್ಕೆ ಬಂದಿದ್ದು. ಫಾರ್ಟಿ ಪರ್ಸೆಂಟ್ ಕಮಿಷನ್ ಅಂತ ಸುಳ್ಳು ಹೇಳಿದ್ರು, ಪೇ ಸಿ ಎಂ ಅಂತ ಸುಳ್ಳು ಹೇಳಿದ್ರು, ಎಲ್ಲ ಬಿದ್ದೋಯ್ತು ಕೋರ್ಟಲ್ಲಿ, ಮೂರು ಎಲ್ಲ ಬಿದ್ದೋಯ್ತು ಕೋರ್ಟಲ್ಲಿ, ಲೋಕಾಯುಕ್ತದಲ್ಲಿ ಎಲ್ಲ ಬಿದ್ದೋಯ್ತು ಕೇಸು. ಬುರುಡೆ ಎಳ್ಕೊಂಡು ಬುರುಡೆ ಬಿಟ್ಕೊಂಡು ಬಂದವರು ನೀವು. ಬಿ ಜೆ ಪಿಗೆ ನೀವು ಆ ಮಾತನ್ನ ಹೇಳುವಂಥ ಅಧಿಕಾರವನ್ನು ಕಳ್ಕೊಂಬಿಟ್ಟಿದ್ದೀರ ಎರಡು ವರ್ಷದಲ್ಲಿ ನೀವು.